ತುಂಬಿದ ಸಭೆಯಲ್ಲಿ ಅವತ್ತು ಶ್ರೀಕೃಷ್ಣದೇವರಾಯ ಕುಳಿತಿದ್ದ. ಒಡ್ಡೋಲಗದಲ್ಲಿ ಎಲ್ಲರೂ ಆಸಕ್ತಿಯಿಂದ ಯಾವುದೋ ವಿಚಾರದ ಬಗ್ಗೆ ಗಹನವಾದ ಚರ್ಚೆಯಲ್ಲಿ ತೊಡಗಿದ್ರು. ಎಲ್ಲರೂ ಬಂದಿದ್ರು, ಮಂತ್ರಿವರ್ಯರು, ಸಭಾಸದರು ಎಲ್ಲರೂ ಆಸೀನರಾಗಿದ್ದರು. ಆದರೆ ಒಬ್ಬನೇ ಒಬ್ಬ ವ್ಯಕ್ತಿ ಮಾತ್ರ ಅಲ್ಲಿ ಕಾಣಿಸಿಕೊಳ್ಳಲಿಲ್ಲ. ಯಾರು? ಅವನೇ ತೆನಾಲಿರಾಮ. ಶ್ರೀಕೃಷ್ಣದೇವರಾಯನಿಗೆ ಕೋಪ ಬಂದಿತ್ತು. ಯಾಕಂದರೆ ಅವನು ನಿನ್ನೆ ತಾನೇ ಹೇಳಿದ್ದ, ನಾಳೆ ಒಂದು ಗಂಭೀರವಾದ ವಿಚಾರದ ಬಗ್ಗೆ ಚರ್ಚೆ ಮಾಡಬೇಕು, ಬೇಗನೆ ನೀನು ದರ್ಬಾರ್ಗೆ ಬರಬೇಕು ಅಂತ ಹೇಳಿದ್ದ. ಆದರೆ ತೆನಾಲಿರಾಮನ ಸುಳಿವೇ ಇಲ್ಲ. ಬರಲಿ ಬರಲಿ, ಇವತ್ತು ಅವನು ಬಂದ ಮೇಲೆ ನೋಡ್ಕೊಬೇಕು ಮನಸ್ಸಲ್ಲೇ ಶ್ರೀಕೃಷ್ಣದೇವರಾಯ ಅಂದ್ಕೊಂಡ. ಅಷ್ಟೊತ್ತಿಗೆ ತೆನಾಲಿರಾಮ ಗಂಭೀರವಾದ ಮುಖಭಾವದಲ್ಲಿ ಅವನ ಮುಂದೆ ಬಂದು ನಿಂತ. ಯಾವತ್ತಿಗೂ ಮುಖದಲ್ಲಿ ನಗು ತಂದುಕೊಂಡೇ ಬರ್ತಾ ಇದ್ದ ತೆನಾಲಿರಾಮ ಇವತ್ತು ಗಂಭೀರವಾಗಿ ಬಂದಿದ್ದನ್ನು ನೋಡಿ ಶ್ರೀಕೃಷ್ಣದೇವರಾಯನಿಗೂ ಯಾಕೋ ಸ್ವಲ್ಪ ಕಸಿವಿಸಿಯಾಯಿತು. ತೆನಾಲಿ, ನಾನು ನಿನ್ನೆ ಹೇಳಿದ್ದೇನು ನಿನಗೆ? ಬೇಗ ಬರಬೇಕು ಅಂತ ಹೇಳಿದ್ದೆ ತಾನೆ, ಯಾಕೆ ಇಷ್ಟೊಂದು ತಡವಾಗಿದ್ದು? ಕೇಳ್ದ ಸ್ವಲ್ಪ ಅಧಿಕಾರಯುತವಾಗಿಯೇ. ತೆನಾಲಿರಾಮ ಅವನ ಮುಖವನ್ನು ನೋಡ್ದ. ಏನಿಲ್ಲ ಮಹಾರಾಜ, ಬರ್ತಾ ಇದ್ದೆ ನಾನು, ನನಗೆ ಒಬ್ಬ ಚಿಕ್ಕ ಹುಡುಗ ಸವಾಲು ಹಾಕಿಬಿಟ್ಟ. ಅವನ ಸವಾಲನ್ನು ಬಿಡಿಸೋದೇ ಬಹಳ ಕಷ್ಟವಾಗೋಯ್ತು. ಆ ಸಮಸ್ಯೆಗೆ ಪರಿಹಾರ ಹೆಂಗೆ ಕಂಡುಹಿಡಿಬೇಕು ಅನ್ನೋದೇ ನನಗೆ ತಲೆಕೆಟ್ಟೋಯ್ತು. ಅದನ್ನು ಯೋಚನೆ ಮಾಡ್ತಾ ಮತ್ತು ಆ ಹುಡುಗನ ಹತ್ರ ವಾಗ್ವಾದ ಮಾಡ್ತಾ ಮಾಡ್ತಾನೆ ನನಗೆ ಸಮಯ ಹೋಗಿದ್ದೆ ಗೊತ್ತಾಗಲಿಲ್ಲ. ಅದನ್ನೇ ಯೋಚನೆ ಮಾಡಿಕೊಂಡು ಬಂದೆ ನಾನು ಅಂತ ಹೇಳ್ದ. ಏನು, ಎಂತೆಂಥ ಸಮಸ್ಯೆಗಳನ್ನೂ ಪರಿಹಾರ ಮಾಡೋ ನಿನಗೆ ಒಬ್ಬ ಚಿಕ್ಕ ಹುಡುಗನ ಸಮಸ್ಯೆ ದೊಡ್ಡದಾಗಿ ಕಾಣಿಸ್ತಾ? ತಮಾಷೆ ಮಾಡ್ತಾ ಇದೀಯಾ? ಅಂತ ಪರಿಹಾರನೇ ಇಲ್ಲದೆ ಇರುವಂತಹ ಸಮಸ್ಯೆ ಯಾವುದಿದೆ ಹೇಳು ಕೇಳ್ದ ಶ್ರೀಕೃಷ್ಣ ದೇವರಾಯ. ಸರಿ, ನಾನು ಆ ಹುಡುಗ ನನಗೇನು ಸಮಸ್ಯೆಯನ್ನು ಹೇಳ್ದ ಅನ್ನೋದನ್ನು ಹೇಳ್ತೀನಿ, ಆದರೆ ನೀವು ಅದಕ್ಕೆ ಪರಿಹಾರ ಕೊಡ್ತೀರಾ? ಸಂತೃಪ್ತನಾಗಬೇಕು ನಾನು, ಅಂತಹ ಪರಿಹಾರವನ್ನು ನೀವು ಕೊಡಬೇಕು ಅಂತ ಅಂದಾಗ ಶ್ರೀಕೃಷ್ಣ ದೇವರಾಯ ಸರಿ, ಅದೇನೋ ಕೇಳು ನೋಡೋಣ ಅಂತ ಹೇಳ್ದ. ಆದರೆ ಒಂದು ಷರತ್ತು, ಇಲ್ಲಿ ನಾನು ತೆನಾಲಿರಾಮನ ಹಾಗೆ ಇರೋದಿಲ್ಲ, ನಾನು ಆ ಮಗುವಿನ ಹಾಗೆ ಇಲ್ಲಿ ನಟಿಸ್ತೀನಿ. ನೀವು ನನ್ನನ್ನು ಸಮಾಧಾನ ಮಾಡಬೇಕು ಮತ್ತು ನನಗೆ ಸೂಕ್ತವಾದಂತಹ ಉತ್ತರವನ್ನು ಕೊಡಬೇಕು ಅಂದ. ಸರಿ ಸರಿ ಆಯಿತು. ಎಲ್ಲ ಸಭಾಸದರು ಕೂಡ ತಲೆ ಆಡಿಸಿದ್ರು.
ಅಳ್ತಾ ಇದ್ದ ತೆನಾಲಿರಾಮ. ಅಯ್ಯ, ಏನಾಯಿತು ತೆನಾಲಿ? ಓ ಕ್ಷಮಿಸು ಕ್ಷಮಿಸು, ತೆನಾಲಿ ಅಲ್ಲ, ಏನಾಯಿತು ಮಗು ಕೇಳ್ದ ಶ್ರೀಕೃಷ್ಣದೇವರಾಯ. ಹ್ಞೂ, ಅಮ್ಮ ಮಾಡಿಬಿಟ್ಲು, ಅಪ್ಪ ಮಾಡಿಬಿಟ್ರು ಅಂತ ಅಳ್ತಿತ್ತು. ಅಯ್ಯ, ಯಾಕೆ ಹಿಂಗೆ ಅಳ್ತಾ ಇದೀಯಾ, ಏನಾಯ್ತು ಹೇಳಪ್ಪ. ನನಗೆ ನನಗೆ ಒಂದು ಮಡಿಕೆ ಬೇಕು ಅಂದ. ಮಡಿಕೆನಾ? ಓ, ಮಡಿಕೆ ಅಂದರೆ ಮಡಿಕೆ ಅಂದರೆ ಸಣ್ಣ ಮಡಿಕೆ ಅಲ್ಲ, ದೊಡ್ಡ ಅಂಡೆ ಬೇಕು. ಅಂಡೆನಾ? ಹ್ಞೂ, ಹಂಡೆ ಬೇಕು, ಹಂಡೆ. ಸರಿ ಆಯಿತು, ಅದ್ರಾಗೇನಿದೆ ತರ್ಸ್ಕೊಡೋಣ. ಯಾರಲ್ಲಿ ಬನ್ನಿ, ಒಂದು ಹಂಡೆನ ಮಗುಗೆ ತಗೊಂಬಂದು ಕೊಡಿ, ಆಜ್ಞೆ ಮಾಡ್ದ ರಾಜಭಟರಿಗೆ. ಸರಿ, ಅವ್ರು ಬಂದು ಒಂದು ಅಂಡೆನ ಅಲ್ಲಿಟ್ಟರು. ಇವನು ಅಂಡೆ ಬಂತು, ಅಂಡೆ ಬಂತು, ಅಂಡೆ ಬಂತು ಅಂತ ಕುಣ್ದಾಡ್ಬಿಟ್ಟ. ನೋಡ್ದ ತೆನಾಲಿ, ಮಗು ಸುಮ್ಮನಾಗೋಯ್ತಲ್ಲ, ಕುಣ್ದಾಡ್ತಾ ಇದ್ದಾನಲ್ಲ. ಇಡೀ ಮಹಾರಾಜ ಮತ್ತೆ ಮಗುವಿನ ಹಾಗೆ ಬದಲಾದ ತೆನಾಲಿರಾಮ. ಮತ್ತೆ ಅಳೋದಕ್ಕೆ ಪ್ರಾರಂಭ ಮಾಡ್ದ. ಏನಾಯ್ತಪ್ಪ? ಮತ್ತೆ ಕೃಷ್ಣದೇವರಾಯ ತುಂಬಾ ಪ್ರೀತಿಯಿಂದ ಕೇಳ್ದ. ನನಗೆ ನನಗೆ ಒಂದು ಕುದುರೆ ಬೇಕು ಅಂದ. ಕುದುರೆನಾ? ಓ, ಆಟ ಆಡೋದಾ? ಹ್ಞೂ ಹ್ಞೂ ಅಂದ. ಯಾರಲ್ಲಿ ಬನ್ನಿ ಅಂದ. ರಾಜಭಟ್ರು ಮತ್ತೆ ಬಂದರು. ಹೋಗಿ ಒಂದು ಮರದ ಕುದುರೆ ತಗೋಬನ್ನಿ ಅಂದ. ಅವರು ಒಂದು ಆಟ ಆಡೋ ಮರದ ಕುದುರೆ ತಗೊಬಂದು ಇವನಿಗೆ ಕೊಟ್ಟರು. ಅದನ್ನ ನೋಡ್ತು ಹುಡುಗ ತುಂಬಾ ಖುಷಿ ಪಟ್ಬಿಡ್ತು. ಕುದುರೆ ಬಂತು, ಕುದುರೆ ಬಂತು, ಕುದುರೆ ಬಂತು ಅಂತ ಕುಂಡಾಡ್ಕೊಂಡು ಆಟ ಆಡ್ತಾ ಇತ್ತು. ಆಯ್ತಲ್ಲ ಸಮಸ್ಯೆ ಪರಿಹಾರ ಅಂದರು. ಕೈಯಲ್ಲೇ ಸನ್ನೆ ಮಾಡ್ದ ತೆನಾಲಿರಾಮ. ಮತ್ತೇನೋ ಕಾದಿದೆ ಅನ್ನೋದು ಗೊತ್ತಾಯ್ತು ಶ್ರೀಕೃಷ್ಣದೇವರಾಯನಿಗೆ. ಮತ್ತೆ ಒಂದೇ ನಿಮಿಷ ನಗ್ತಾ ಇದ್ದ ಹುಡುಗ ಮತ್ತೆ ಅಳೋದಕ್ಕೆ ಪ್ರಾರಂಭ ಮಾಡ್ದ. ಈಗೇನಾಯ್ತು ಮತ್ತೆ ಕೇಳ್ದ ಕೃಷ್ಣದೇವರಾಯ. ಏನಿಲ್ಲ, ನನಗೆ ನನಗೆ ಈ ಕುದುರೆ ಬೇಡ. ಈ ಕುದುರೆ ಬೇಡವಾ? ದೊಡ್ಡ ಕುದುರೆ ಬೇಕು. ದೊಡ್ಡ ಕುದುರೆ ಎಲ್ಲಪ್ಪ ಆಟ ಆಡೋಕ್ಕಾಗತ್ತೇನಪ್ಪ ನೀನು? ಆಟ ಆಡೋಕ್ಕಲ್ಲ, ನಾನು ಸವಾರಿ ಮಾಡಬೇಕು. ನನಗೆ ಜೀವಂತ ಕುದುರೆ ಬೇಕು, ದೊಡ್ಡದು, ನಿಮ್ಮ ಹತ್ರ ಇದೆಯಲ್ಲ ಆ ಥರದ್ದು. ಓ ಹೌದಾ, ಅಷ್ಟೇ ತಾನೇ, ಬನ್ನಿರಿ ಇಲ್ಲಿ, ಅಲ್ಲೋಗಿ ಒಂದು ಕುದುರೆ ತಂದು ಕೊಡಿ ಮಗುಗೆ ಅಂದರು. ಕುದುರೆ ಅಂತ ಅವನು ಕೊಟ್ಟ. ಅದು ಬರ್ತಿದ್ದಂಗೆ ಅದ್ರ ಮೇಲೆ ಹತ್ತಿ ಭಾಳನೇ ಖುಷಿ ಪಟ್ಬಿಟ್ಟ ಹುಡುಗ. ನಾನು ಸವಾರಿ ಮಾಡ್ತೀನಿ, ನಾನು ಸವಾರಿ ಮಾಡ್ತೀನಿ, ನಾನು ಸವಾರಿ ಮಾಡ್ತೀನಿ ಅಂದ. ಕೃಷ್ಣದೇವರಾಯಂಗೆ ನಗು ಬಂತು. ಅಲ್ಲಯ್ಯ, ಇಷ್ಟೆಲ್ಲ ಸುಲಭವಾಗಿದೆ ಪರಿಹಾರ, ನೀನು ಯಾಕೆ ಇಷ್ಟೊಂದು ಇದಕ್ಕೆ ತಲೆ ಕೆಡಿಸ್ಕೊಂಡೆ? ಇಡೀ ಸ್ವಾಮಿ ಹೇಳ್ತೀನಿ, ಇನ್ನೂ ಮುಗ್ದಿಲ್ಲ ಅಂದ ತೆನಾಲಿರಾಮ. ಮತ್ತೆ ಮಗುವಾಗಿ ಬದಲಾದ.
ಮತ್ತೆ ಅಳು ಪ್ರಾರಂಭ ಮಾಡ್ದ. ಈಗೇನಾಯ್ತಪ್ಪ ಕೇಳ್ದ ಕೃಷ್ಣದೇವರಾಯ. ಅವನಿಗೆ ಒಂದು ಕಡೆ ಕೋಪ, ಒಂದು ಕಡೆ ಈ ಹುಡುಗನ ನಾನು ಹೆಂಗಪ್ಪ ಸಂಭಾಳಿಸೋದು ಅನ್ನೋದು ಗೊಂದಲ ಇನ್ನೊಂದು ಕಡೆ. ಏನಾಯ್ತೋ ಸ್ವಲ್ಪ ಕೋಪದಲ್ಲೇ ಕೇಳ್ದ. ನನಗೆ ನನಗೆ ಈ ಕುದುರೆ ಐತಲ್ಲ, ಹ್ಞೂ ಇದೆ, ಈ ಕುದುರೆ ಈ ಮಡಕೆ ಒಳಗೆ ಬರಬೇಕು ಅಂದ. ಏನೋ ಅಂದರು. ಈ ಕುದುರೆ ಈ ಹಂಡೆ ಒಳಗೆ ಬರಬೇಕು ಅಂದ. ಅದು ಹೆಂಗೋ ಆಗುತ್ತೆ, ಆ ಕುದುರೆ ಅಷ್ಟೊಂದು ಉದ್ದ ಇದೆ, ಈ ಹಂಡೆ ನೋಡಿದ್ರೆ ಹಿಂಗಿದೆ, ಈ ಹಂಡೆ ಒಳಗೆ ಹೆಂಗೋ ಕುದುರೆ ಬರುತ್ತೆ ಅಂದ. ಹಾಂ ನನಗೆ ಬೇಕು, ನನಗೆ ಬರಬೇಕು, ನಾನು ಆಟ ಆಡಬೇಕು. ಅಲ್ಲೇ ರಂಪಾಟ ಪ್ರಾರಂಭ ಮಾಡಿಬಿಟ್ಟ. ಓ ಇರು ಇರು ಇರು, ಏನಾದರೂ ಪರಿಹಾರ ಇರುತ್ತೆ ನಾನು ಹೇಳ್ತೀನಿ ಅಂತ ಒಂದು ಐದು ನಿಮಿಷ ಕೂತ್ಕೊಂಡು ಯೋಚನೆ ಮಾಡ್ದ. ಅವ್ನಿಗೆ ಯಾವ ಒಂದು ಉಪಾಯನೂ ಹೊಳಿಲಿಲ್ಲ. ಸಭಾಸದರನ್ನ ಕೇಳ್ದ, ಮಂತ್ರಿಗಳನ್ನ ಕೇಳ್ದ, ಸುತ್ತಮುತ್ತಲವ್ರನ್ನ ಕೇಳ್ದ, ತೆನಾಲಿನ ಕೇಳಲಿಲ್ಲ. ಯಾಕಂದರೆ ತೆನಾಲಿ ರಾಮನೇ ತಾನೇ ಈ ಸಮಸ್ಯೆ ತಗೊಬಂದಿದ್ದು. ಒಬ್ಬೊಬ್ಬರು ಒಂದೊಂದಂದರು, ಈ ಕುದುರೆ ಕಾಲು ಕಟ್ಬಿಟ್ಟು ಆ ಅಂಡೆ ಒಳಗಡೆಗೆ ತೂರಿಸ್ಬೋದ ನೋಡೋಣ ಅಂತ. ನಕ್ಬಿಟ್ರೆಲ್ಲ, ಅದೇನು ಮಾತಾಡ್ತೀರಾ, ಕುದುರೆ ಇರೋದು ಹೆಂಗೆ, ಆ ಹಂಡೆ ಇರೋದು ಹೆಂಗೆ, ಅದು ಆಗುತ್ತಾ ಅಂತ. ಇನ್ನೊಬ್ಬ ಹೇಳ್ದ, ಆ ಕುದುರೆ ಗಾತ್ರದ್ದೇ ಒಂದು ಹಂಡೆ ಮಾಡಿಸ್ಬಿಟ್ಟು ಅದರೊಳಗೆ ನುಗ್ಬಿಟ್ರೆ ಹೆಂಗೆ ಅಂತ ಅಂದ. ಇಲ್ಲ, ಅದೆಲ್ಲ ಆಗದೇ ಇರೋ ಮಾತು ಅಂತ ಸ್ವತಃ ಶ್ರೀಕೃಷ್ಣ ದೇವರಾಯನೇ ಹೇಳ್ದ. ಕೊನೆಗೆ ಯಾರಿಗೆ ಯಾವ ಉತ್ತರನೂ ಬರಲಿಲ್ಲ. ಶ್ರೀಕೃಷ್ಣ ದೇವರಾಯ ತೆನಾಲಿ ರಾಮನಿಗೆ ಹೇಳ್ದ, ಸರಿನಪ್ಪ, ನಿನ್ನ ಒಂದು ಪಂದ್ಯದಲ್ಲಿ ನಾನೇ ಸೋತಿದ್ದೀನಿ, ನೀನು ಆ ಹುಡುಗನಿಗೆ ಏನು ಪರಿಹಾರ ಕೊಟ್ಟೆ ಅದನ್ನು ನನಗೆ ಹೇಳು, ಖಂಡಿತವಾಗಿಯೂ ಸಮ್ಮತವಾಗಿದ್ದರೆ ನಾವೆಲ್ಲನೂ ಒಪ್ಕೊಳ್ತೀವಿ ಅಂತ ಅಂದ. ಆವಾಗ ತೆನಾಲಿ ಓ ಅಂತ ಅನ್ನಕ್ಕೆ ಹೋದ. ಸಾಕು ತೆನಾಲಿ, ನೀನೀಗ ಮಗು ಥರ ಆಡೋದು ಬಿಟ್ಟು ತೆನಾಲಿ ರಾಮನ್ ಥರ ವರ್ತನೆ ಮಾಡು, ತೆನಾಲಿ ರಾಮನ್ ಥರ ಮಾತಾಡು ಅಂತ ಅಂದಾಗ ಅವನು ತೆನಾಲಿ ರಾಮನೇ ಆಗಿ ಮಾತನಾಡೋದಕ್ಕೆ ಪ್ರಾರಂಭ ಮಾಡ್ದ. ನಾನು ಇಷ್ಟೆಲ್ಲ ಸವಾಲು ಹಾಕದ ಹುಡುಗನಿಗೆ ಒಂದು ಸುಲಭವಾಗಿ ಪರಿಹಾರ ಕೊಟ್ಟಿದ್ದೀನಿ, ಏನು ಬನ್ನಿ ಅಲ್ಲೇ ಹೋಗಿ ನೋಡೋಣ ಅಂದ. ಎಲ್ಲರೂ ಅಲ್ಲಿಗೆ ಹೋದರು. ಆ ಹುಡುಗ ನೋಡಿದ್ರೆ ಖುಷಿ ಖುಷಿಯಾಗಿ ಆಟ ಆಡ್ತಾ ಇದ್ದಾನೆ. ಅಯ್ಯೋ, ಖುಷಿ ಖುಷಿಯಾಗಿ ಆಡ್ತಾ ಇದ್ದಾನೆ, ಪರಿಹಾರ ಕೊಟ್ಟಿದ್ಯಾ, ಯಾವ ಥರ ಕೊಟ್ಟೆ ಅಂದ. ನಾನು ಯೋಚನೆ ಮಾಡಿದೆ, ಆ ಹಂಡೆ ಒಳಗೆ ಕುದುರೆ ಬರೋದಿಲ್ಲ, ಇಲ್ಲ ಕುದುರೆ ಗಾತ್ರದ ಹಂಡೆನೂ ಮಾಡೋಕ್ಕಾಗೋದಿಲ್ಲ, ಅವಾಗ ಏನು ಮಾಡ್ಬೋದು? ನಾನು ನನಗೆ ಪರಿಚಯ ಇದ್ದ ಅಕ್ಸಾಲಿಗನ ಕರೆಸ್ದೆ, ಏನು ಮಾಡ್ಬೋದು ಅಂತ ಕೇಳಿದೆ. ನಾನು ಅವನ್ನ ಕೇಳಿದಾಗ ಅವನಿಗೂ ಏನೂ ಗೊತ್ತಾಗಲಿಲ್ಲ. ನಾನೇ ಒಂದು ಯೋಚನೆ ಮಾಡಿದೆ, ಈ ಹಂಡೆ ಇದೆಯಲ್ಲ, ಇದಕ್ಕೆ ನಾವು ರಂಧ್ರ ಮಾಡಿದ್ರೆ ಹೇಗೆ ಅಂತ ನಾವು ಯೋಚನೆ ಮಾಡಿದ್ವಿ. ರಂಧ್ರ ಮಾಡಿದೆ, ಮಾಡಿಬಿಟ್ಟು ನಾನೇ ಒಂದು ಸರಿ ಆ ರಂಧ್ರದೊಳಗಡೆಯಿಂದ ಈ ಕಡೆ ನೋಡಿದೆ. ನೋಡಿದ್ರೆ ಕುದುರೆ ಎಷ್ಟಿದೆಯೋ ಅಷ್ಟು ಇದ್ರೊಳಗಡೆ ಇದೆ ಅಂತ ನನಗನ್ನಿಸ್ತಾ ಇತ್ತು. ಅಷ್ಟು ಅಂದರೆ ಸ್ವಲ್ಪ ದೊಡ್ಡದಾಗಿ ನಾನು ರಂಧ್ರ ಮಾಡಿದ್ದೆ ಅಂತ ಅಂತ.
ಸರಿ, ಆಗ ನಾನೇನು ಮಾಡಿದೆ, ಆ ಹುಡುಗನ್ನ ಇತ್ತ ಕಡೆಗೆ ಕರೆದೆ. ಆ ಹುಡುಗನಿಗೆ ಆ ಹಂಡೆನ ನೇತಾಕಿದೆ. ನೇತಾಕ್ಬಿಟ್ಟು ಆ ಹಂಡೆ ಒಳಗಡೆಯಿಂದ ಕುದುರೆ ನೋಡೋಕೆ ಕೇಳಿದೆ. ಅವನು ಆ ಹಂಡೆ ಕಣ್ಣಿಟ್ಬಿಟ್ಟು ಹಿಂಗೆ ಒಳಗಡೆ ನೋಡ್ದ. ಕುದುರೆ ತಲೆ ಪೂರ್ತಿ ಅವನಿಗೆ ಕಾಣಿಸ್ತಾ ಇತ್ತು. ಅದು ಈ ಹಂಡೆ ಒಳಗಡೆನೇ ಇದೆಯೇನೋ ಅನ್ನೋ ಥರ ಮಾತಾಡೋದಕ್ಕೆ ಪ್ರಾರಂಭ ಮಾಡ್ದ. ಚೆನ್ನಾಗಿದೀಯಾ ಚೆನ್ನಾಗಿದೀಯಾ ಅಂತ. ಅವನಿಗೆ ಅಲ್ಲಿಗೆ ಅವನಿಗೇನು ಅನ್ನಿಸ್ತು, ಆ ಕುದುರೆನೇ ಹಂಡೆ ಒಳಗಡೆ ಬಂದ್ಬಿಟ್ಟಿದೆ ಅಂತ ಅನ್ನಿಸ್ತು. ಮತ್ತೆ ಅದನ್ನ ಹಿಂಗೆ ತೆಗೆದಾಗ ಕುದುರೆ ಅಲ್ಲಿರ್ತಿರ್ಲಿಲ್ಲ, ಹೊರಗಡೆ ಇರ್ತಾ ಇತ್ತು. ಓಹೋ, ನಾನು ಇದ್ರೊಳಗಡೆ ಹಿಂಗೆ ಕಣ್ಣಿಟ್ರೆ ಅದು ಇದ್ರೊಳಗಡೆ ಬರುತ್ತೆ, ನಾನೇನೋ ಹೊರಗಡೆ ಬಂದರೆ ಅದು ಹೊರಗಡೆ ಬಂದ್ಬಿಡುತ್ತೆ ಅಂತ ಅಂದ್ಕೊಂಡ. ಅಲ್ಲಿಗೆ ಸಮಸ್ಯೆ ಪರಿಹಾರ ಆಯಿತು. ತೆನಾಲಿರಾಮ ಹೇಳ್ದ, ಅದು ಹೆಂಗಯ್ಯ ಇದು, ಆ ಹುಡುಗನಿಗೆ ನೀನು ಮೋಸ ಮಾಡ್ದಂಗಲ್ವಾ ಅಂದರು. ನೋಡಿ ಸ್ವಾಮಿ, ಆ ವಯಸ್ಸಿಗೆ ಮೋಸ ದಗ ಏನೂ ಗೊತ್ತಾಗೋದಿಲ್ಲ. ಆ ಕ್ಷಣಕ್ಕೆ ಅದು ಖುಷಿ ಪಡಬೇಕು. ಈಗ ನಾನು ಕೊಟ್ಟ ಪರಿಹಾರ ಆ ಹುಡುಗನಿಗೆ ಖುಷಿಯಾಗಿಡೋದಕ್ಕೆ ಕಾರಣವಾಗೈತಾ? ಅಷ್ಟೇ ಸಾಕು. ಇದು ಮೋಸನ ಅಥವಾ ಆ ಪರಿಸ್ಥಿತಿಗೆ ನಾವು ಮಾಡಿಕೊಂಡಂತಹ ಒಂದು ಸಂದರ್ಭಾನುಸಾರದ ಪರಿಹಾರನ ಅದು ಆಮೇಲೆ ಯೋಚನೆ ಮಾಡೋಣ. ಇದರಿಂದ ಯಾರಿಗೂ ನಷ್ಟ ಆಗಿಲ್ಲ ಅನ್ನೋದು ಮಾತ್ರ ಸತ್ಯ ಅಲ್ವಾ ಅಂದ. ಶ್ರೀಕೃಷ್ಣದೇವರಾಯನಿಗೂ ತೆನಾಲಿರಾಮ ಹೇಳಿದ್ದು ಸತ್ಯ ಅನ್ನಿಸ್ತು. ಹೌದು, ಸವಾಲು ಹಾಕಿದ ಹುಡುಗನಿಗೆ ಸಮಸ್ಯೆ ಪರಿಹಾರ ಆಗಿದ್ದೇ ದೊಡ್ಡದು ಅನ್ನಿಸ್ತು. ಎಲ್ಲರೂ ತೆನಾಲಿರಾಮನ ಆ ಕ್ಷಣದ ಬುದ್ಧಿವಂತಿಕೆ ನೋಡಿ ಮೆಚ್ಚಿದ್ರು. ಎಲ್ಲರೂ ಕೂಡ ಅವನನ್ನು ಅಭಿನಂದಿಸಿದ್ರು. ಸ್ನೇಹಿತರೆ, ನಮ್ಮ ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು, ಅನಿಸಿಕೆಯೇನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.